ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಯಾವುದೇ ಥರದ್ದೆಲ್ಲ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಮಾರ್ಕೆಟು ಇವತ್ತು actually completely like traffic kind of ಮಾರ್ಕೆಟಪ್ಪ. ಒಂದು ಹೇಳಬೇಕು ಅಂದರೆ ಕೈಂಡ್ ಆಫ್ ಲೈಕ್ ನನಗೂ ಮರ್ತೋಗ್ಬಿಟ್ಟಿದ್ದೆ ನಾನು ಮಾರ್ಕೆಟ್ ಇವತ್ತು ಗ್ಯಾಪ್ ಅಪ್ ಆಗ್ಲಿಕ್ಕೆ ರೀಸನ್ ಏನು ಅನ್ನೋದನ್ನು ಆಮೇಲೆ ಗೊತ್ತಾಯಿತು ನನಗೆ. ಸೊ ಮಾರ್ಕೆಟಲ್ಲಿ ಲೈಕ್ ಬಿಹಾರ್ದು ಆ exit poll N D A favour ಆಗಿದೆ. ಸೊ ಹಾಗಾಗಿನೇ ನಿನ್ನೆ ಮಾರ್ಕೆಟಲ್ಲಿ ಒಂದು ಬುಲ್ಲಿಶ್ ಮೂಮೆಂಟ್ನ ಕೊಟ್ಟಿದೆ ಮಾರ್ಕೆಟು. ಅದಾದಮೇಲೆ ಮಾರ್ಕೆಟಲ್ಲಿ ಇವತ್ತು ಗ್ಯಾಪ್ ಅಪ್ ಕೂಡ ಆಗಿದೆ ಅಂತ. So that's okay. See, usually ನಾನು ನ್ಯೂಸ್ ಬೇಸ್ಡ್ ಟ್ರೇಡರ್ ಅಲ್ಲ. ನಾನು ನನಗೇನಂದರೆ price action <coughs> mind set trader. Market ಎಲ್ಲಿ ಓಪನ್ ಆಗುತ್ತೆ ಅನ್ನೋದು ನನಗೆ ಆಲ್ವೇಸ್ ಇಂಪಾರ್ಟೆಂಟ್ ಇರುತ್ತೆ ಮಾರ್ಕೆಟಲ್ಲಿ. ಸೇಮ್ ವೇ ಸ್ಟೂಡೆಂಟ್ಸ್ ಕೂಡ ಹೇಳಿದ್ದೆ ನಾನು. ಏನು ಹೇಳಿದ್ದೆ ನಾನು ಸ್ಟೂಡೆಂಟ್ಸ್ಗೆ, ಇವತ್ತು ನಾನು ಎಲ್ಲಿ ಟ್ರೇಡ್ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ, ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಮಾರ್ಕೆಟಲ್ಲಿ. ಸೊ ಮಾರ್ಕೆಟಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ನೋಡಿದ್ರೆ done for the day, no more trades. ಯಾರು ಸಿಕ್ಕಾಪಟ್ಟೆ ಪ್ರೀಮಿಯಮ್ ಜಂಪ್ ಆಗಿದ್ದಾವೆ. <coughs> ಸೊ ಇದು ಆ್ಯಕ್ಚುಲಿ ಒನ್ ಟ್ರೇಡ್ ಅಲ್ಲ, ಒನ್ ಟ್ರೇಡಲ್ಲಿ ಎಂಟು ಸಾವಿರ ಲಾಸ್ ತೊಗೊಂಡು, I just ಎಂಟು ಸಾವಿರ ಲಾಸ್ ತೊಗೊಂಡು ಅಗೇನ್ ಆ ಎಂಟು ಸಾವಿರ ಕವರ್ ಆಗಿದೆ. ಇದರಲ್ಲಿ ಎಂಟು ಸಾವಿರ ಕವರ್ ಆಗಿ ಹದಿಮೂರು ಸಾವಿರ ಪ್ರಾಫಿಟ್ ಆಗಿರೋದು. It means total over all ನಾನು ಇಪ್ಪತ್ತ ಎಂಟು ಪಾಯಿಂಟ್ ಕೊಟ್ಟು ಆಮೇಲೆ ಇಪ್ಪತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡು move out from the market. Okay, so ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಅನ್ನೋದು ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಲೈಕು ಅರ್ಥ ಆದ್ರೇ ನಿಮಗೂ ಕೂಡ ಈಸಿ ಆಗೋದು market. Otherwise you can't make money in the stock market. So ಕೆಲವರು ಹೇಳ್ತಾರೆ ಲೈಕು ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ದುಡ್ಡು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ಎಸ್, I agree, ಇಲ್ಲ ಅಂತಲ್ಲ. ನಿಮಗೆ ಲೈಕ್ ಒಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ಕೊಡ್ತೀನಿ ನೋಡಿ. ಪೇಷನ್ಸ್ ಬೇಕು. ಎಜುಕೇಷನ್ ನೀವು ಹೆಂಗೆ ಡಿಗ್ರಿ ಮಾಡ್ಲಿಕ್ಕೆ ಒಂದು ಮೂರು ವರ್ಷ ತೊಗೊಳ್ತೀರೋ, ಇದು ಕೂಡ ಅಷ್ಟೇ, ಒಂದು ಟೂ ತ್ರೀ ಇಯರ್ಸ್ ನಿಮ್ಮ ತಲೆ ತಿನ್ನುತ್ತೆ. ಅದಾದಮೇಲೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಾ ಅರ್ಥ ಆಗ್ತಾ ನಿಮಗೂ ಕೂಡ ಮಾರ್ಕೆಟ್ ಈಸಿ ಆಗ್ತಾ ಹೋಗುತ್ತೆ. ಓಕೆನಾ? ಸೇಮ್ ಲಾಜಿಕ್ಕು ಇವತ್ತು ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ ನಾನು. ಲೈಕ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ ವೆರಿ ಈಸಿ ಟ್ರೇಡ್ಸ್ ಯಾವುದು ಮಾರ್ಕೆಟಲ್ಲಿ? Wait for its breakout try price action, otherwise wait for retracement price action. ಈ ಲೆವೆಲ್ ಇರ್ಬೋದು, ಈ ಲೆವೆಲ್ ಇರ್ಬೋದು, ಮಾರ್ಕೆಟಲ್ಲಿ ವೆರಿ ಈಸಿಯಾಗಿ ಅಪ್ಸೈಡ್ನ ತಗೊಂಡು ಬರೋವಂಥ ಲೆವೆಲ್ಸ್ಗಳಿವು. ಸೊ ಆ ಲೆವೆಲಿಗೆ <coughs> ಬಂದಾಗ ಟ್ರೇಡ್ ತೊಗೊಳ್ಳೋಣ ಅಂತ ನಾನು ಕೂಡ ಲೈಕ್ ಈ ಲೆವೆಲಿಗೆ ಬಂದಾಗಲೇ ಟ್ರೇಡ್ ತೊಗೊಂಡೆ. ಎಕ್ಸಾಕ್ಟಾಗಿ ಫಸ್ಟ್ ಟ್ರೇಡ್ ನಾನು ಇಲ್ಲೇ ತೊಗೊಂಡಿದ್ದು. ಆ ಲೆವೆಲಿಗೆ ಬರ್ತಿದ್ದಂಗೆ ಮಾರ್ಕೆಟಲ್ಲಿ ಎಂಟ್ರಿ ಆದೆ. ಸೊ ನಾನು ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಕೊಡುತ್ತೆ ಅಂತ. ಒಂದು ಐದು ನಾಲ್ಕೈದು ಪಾಯಿಂಟ್ ಪ್ರಾಫಿಟ್ ಕೂಡ ತೋರಿಸ್ತಿತ್ತು. ಬಟ್ ನನಗೆ seven eight point ten points ತನಕ ವೆಯ್ಟ್ ಮಾಡ್ತೀನಿ ಯೂಶ್ವಲಿ ನಾನು. ಬರಲಿಲ್ಲ ಟ್ರೇಡು, ಇಮಿಡಿಯೇಟಾಗಿ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಲೈಕ್ ಮಾರ್ಕೆಟಲ್ಲಿ ಮೇ ಬಿ ಇಲ್ಲಿ ತನಕ ಬರೋ ಚಾನ್ಸಸ್ ಇದೆ ಮಾರ್ಕೆಟು ಪ್ರಾಫಿಟ್ ಬುಕ್ಕಿಂಗ್ ಅಂತ ಬಂದರೆ.
Let's close the trade ಅಂತ ಏಯ್ಟ್ ಪಾಯಿಂಟ್ಸ್ಗೆ ನಾನು ಎಕ್ಸಿಟ್ ಕೂಡ ಆದೆ ಅಲ್ಲಿ, ಓಕೆನಾ? ಸೊ ಎಕ್ಸಿಟ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಇಮ್ಮಿಡಿಯೇಟಾಗಿ ಮಾರ್ಕೆಟು ಲೈಕ್ ಇಲ್ಲಿಂದ ಅಗೇನ್ ಬೌನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. So it is clear cut, ನಿಮಗೆ ನೆನ್ಪಿಟ್ಕೊಳ್ಳಿ, if it is an selling pressure in the market, ಓಕೆನಾ? ಸೆಲ್ಲಿಂಗ್ ಪ್ರೆಷರ್ ಇದ್ದರೆ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ನಿಮಗೆ ಈ ಥರ ಚಿಕ್ಕ ಚಿಕ್ಕ ಕ್ಯಾಂಡಲ್ಸ್ಗಳನ್ನ ಮಾಡೋದಿಲ್ಲ. ಇಷ್ಟು ದೊಡ್ಡ ಕ್ಯಾಂಡಲ್ ಬಂದ್ರೂ ಈ ಥರ ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ಸ್ ಮಾಡೋದಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಈ ಎರಡು ಕ್ಯಾಂಡಲಲ್ಲಿ ಮಾರ್ಕೆಟ್ ಇಲ್ಲಿ ತನಕ ಬಂದ್ಬಿಡ್ಬೇಕಿತ್ತು ಆ್ಯಕ್ಚುಲಿ. ಸೊ ಯಾವಾಗ ಮಾರ್ಕೆಟ್ ಬರಲಿಲ್ಲ, ಅಗೇನ್ ಮಾರ್ಕೆಟ್ ಈ ಲೆವೆಲಿಗೆ ಬಂತು, again I entered. So there will be like might be ಇಲ್ಲಿಂದಲೇ ಮೇಲೆ ಹೋಗೋ ಚಾನ್ಸಸ್ ಇದೆ, because small small candles ಕೂಡ ಮಾಡ್ತಾ ಇದೆ. ಅಗೇನ್ ಇಲ್ಲಿಂದಲೇ ಮೇಲೆ ಹೋಗ್ಬೋದು ಅಂತ ಎಂಟ್ರಿ ಆದೆ. ನೀವು ಬಿಲೀವ್ ಮಾಡಲ್ಲ, ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿದೆಯಪ್ಪ, ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿದೆ. ನನಗೆ ಆಪ್ಷನ್ ಪ್ರೀಮಿಯಮಲ್ಲಿ ಹತ್ತು ಪಾಯಿಂಟ್ ಮೂವ್ ಆಗಿ ಹೆಂಗೆ ಆಗ್ಬೇಡ ಹೇಳಿ. ಇಷ್ಟು ದೊಡ್ಡ ಸುಮಾರು ಈ ಕ್ಯಾಂಡಲ್ ಒಂದು ಅರವತ್ತು ಪಾಯಿಂಟಿನ ಕ್ಯಾಂಡಲು ಯೂಶ್ವಲಿ ಸ್ಪಾಟಲ್ಲಿ ಅರವತ್ತು ಪಾಯಿಂಟ್ ಮೂವ್ ಆದರೆ, that I taken seven hundred in the ಮನಿಲಿ ತೊಗೊಂಡೀನಿ. So ನೀವೇ ಇಮ್ಯಾಜಿನ್ ಮಾಡಿ, ಇಷ್ಟು ದೂರ ಮೂವ್ ಆದರೆ ಹೆಂಗೆ ಮೂವ್ ಆದ್ರೂ ಅರವತ್ತು ಪಾಯಿಂಟ್ಗೆ ಇಪ್ಪತ್ತೈದು ಪಾಯಿಂಟ್ ಪ್ರೀಮಿಯಮ್ ಮೂವ್ ಆಗಬೇಕು. ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್ ಅಂತೂ ಪ್ರೀಮಿಯಮ್ ಮೂವ್ ಆಗಬೇಕು. ಅರವತ್ತು ಪಾಯಿಂಟ್ಗೆ ನೀವು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಡೆಲ್ಟಾ ಅಂತ ಇಟ್ಕೊಂಡ್ರು ಮೂವತ್ತು ಮೂವತ್ತೈದು ಪಾಯಿಂಟ್ ಮೂವ್ ಆಗಬೇಕು. ಸೊ ನಾನಿಲ್ಲಿ ಎಂಟ್ರಿ ಆಗಿರೋದ್ರಲ್ಲಿ ತೊಗೊಂಡ್ರು ನನಗೆ ಇಪ್ಪತ್ತೈದು ಪಾಯಿಂಟ್, ಬರೀ ಹತ್ತೇ ಪಾಯಿಂಟ್ ಮೂವ್ ಆಗಿರೋದು. ವಾ, ಇದು ಮಾರ್ಕೆಟ್ ಇವತ್ತು ಟ್ರ್ಯಾಪ್ ಮಾಡುತ್ತೆ. So be careful. So wait ಮಾಡೋಣ ಅಂತ ಹೆಂಗಿದ್ರೂ ಡೇ ಹೈ ತನಕ ಬಂದಿದೆ. Let's hold it for another one candle ಅಂತ ಫೋಲ್ಡ್ ಮಾಡಿದೆ ನಾನು. ಆಮೇಲೆ ನನಗೆ ಆಲ್ಮೋಸ್ಟ್ ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಪ್ಪತ್ತು ಪಾಯಿಂಟ್ ತೋರಿಸ್ತಿತ್ತು. ಚಲೋ ಕ್ಲೋಸ್ ಮಾಡೋಣ, ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ ಮಾರ್ಕೆಟಲ್ಲಿ. So it is a impact of news, news impact ಇರೋದ್ರಿಂದ ವಾಲಟೈಲ್ ಇದೆ. So let close it for the day ಅಂತ ಕ್ಲೋಸ್ ಮಾಡಿದ್ದೀನಿ, ಓಕೆನಾ? ಆ್ಯಂಡ್ ಸ್ಟೂಡೆಂಟ್ಸ್ಗಳದ್ದು ತುಂಬ ಮೆಸೇಜ್ಗಳಿಗೆ ನಿಮಗೆ ರಿಪ್ಲೈ ಕಳಿಸ್ಬೇಕು. ನಾನು ಇವಾಗ ಕಳಿಸ್ಕೊಡ್ತೀನಿ. ಒನ್ಸ್ ನಾನು ಟ್ರೇಡ್ ಮುಗಿದಿದೆ, ನಾನು ಕೂಡ ಸ್ವಲ್ಪ ತಿಂಡಿ ಮಾಡ್ಕೊಂಡು ನಿಮಗೂ ಕಳಿಸ್ಕೊಡ್ತೀನಿ ರಿಪ್ಲೈಗಳನ್ನ ತಿಂಡಿ ತಿಂತದಿಂದ. So I guess many peoples traded here. ನನಗೆ ಗೊತ್ತಿರೋಂಗೆ ಈ ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದರೆ ಬಟ್ ಲಾಸ್ ಆಗಿಲ್ಲ, ಇಲ್ಲಿ ಪ್ರಾಫಿಟ್ ಆಗಿರುತ್ತೆ. ಸೊ ನಾನು ಇಲ್ಲಿಂದ ತೊಗೊಂಡ್ರು ಕೂಡ ನಿಮ್ಮಷ್ಟೇ ಪ್ರಾಫಿಟ್ ಮಾಡಿರೋದು, ಇಮ್ಯಾಜಿನ್ ಮಾಡಿ. So this is how like news ಬೇಸ್ಡಲ್ಲಿ sometime ಯಾವ ಥರ ಮೂವ್ ಆಗುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಬೇಕು, ಓಕೆನಾ? ಸೊ ಮಾರ್ಕೆಟಲ್ಲಿ ನಿನ್ನೆ ಮೂಮೆಂಟ್ ಬರಬೇಕಾದ್ರೆ I feel it like one of the students ಕಳಿಸಿದ್ರು ಕೂಡ like maybe Bihar election result ಮತ್ತು like Trump tariff news, positive news ಅದು ಇದು ಅಂತ ಹೇಳಿದ್ರು ಅವರು. But okay, like whatever it may be, see I always believe in market nature of price action. ಏನಂತ nature of price action higher time frame ಪ್ರಕಾರ ಹೇಳ್ತೀನಿ ಕೇಳಿ. ನೀವುಗಳು ಇವಾಗಲೂ ಹೇಳ್ತೀನಿ, ನಿಮ್ಮನ್ನು ನೀವು ಕಳ್ಕೊಳ್ತಿರೋದೆಲ್ಲಿ ಗೊತ್ತಾ? ಐದು ನಿಮಿಷ, ಹತ್ತು ನಿಮಿಷ, ಒಂದು ನಿಮಿಷ ಅಲ್ಲಿ ನೀವು ಎಮ್ಮು ಡಬ್ಲ್ಯೂ ಆಮೇಲೆ ಅಲ್ಲಿ ಲೈಕು ಕ್ಯಾಂಡಲ್ಲು ಹ್ಯಾಮರ್ ಆಯಿತು, ಅಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಆಯಿತು. ಈ ತೈ ಕೈಂಡ್ ಆಫ್ ಟ್ರೇಡಿಂಗ್ಸ್ನ ನೀವು ಮ್ಯಾಕ್ಸಿಮಮ್ ಟ್ರೇಡ್ ಮಾಡ್ತಿರ್ತೀರ, I know that. So ಅಲ್ಲಿ ನಿಮಗೆ ಅಕ್ಯುರೇಸಿನೂ ಇರೋದಿಲ್ಲ, ಲಾಸಸ್ ಜಾಸ್ತಿ ಇರುತ್ತೆ. I believe in uh like always higher time frame. ಏನಕ್ಕೆ ಅಂತಲೂ ನಿಮಗೆ ಹೇಳ್ತೀನಿ ನೋಡಿ. ಸೊ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟಲ್ಲಿ ಏನಾಗಿದೆ, ಫಸ್ಟು ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಿತ್ತು. ಸೊ ಶಾರ್ಪ್ ಸೆಲ್ಲಿಂಗ್ ಬಂದಿದ್ರಲ್ಲಿ ಆಲ್ಮೋಸ್ಟ್ ಇಲ್ಲೆಲ್ಲ ಸೆಲ್ ಮಾಡಿದ್ದವರು this full ಬ್ಯಾಕಲ್ಲಿ might be they are exited, right? So second time sellers entry ಆದರು. ಸೊ ಅದಕ್ಕೇನೆ ನಾನು ಈಸಿ ಪುಟ್ ಸೈಡ್ ಟ್ರೇಡ್ನ ಟ್ರೇಡ್ ಮಾಡ್ತಿದ್ದು. ಸೆಕೆಂಡ್ ಟೈಮ್ ಸೆಲ್ಲರ್ಸ್ ಎಂಟ್ರಿ ಆಗಿದ್ದಾರೆ, let's hold it, market ಏನು ಮಾಡುತ್ತೆ ಅಂತ. ಸೊ because of news ನಿನ್ನೆ ಎಲ್ಲ ಸೆಲ್ಲರ್ಸ್ನು ಈ ಪುಲ್ ಬ್ಯಾಕಲ್ಲಿ ಇದ್ದಂಥ ವ್ಯಾನಿಷ್ ಸೆಲ್ಲರ್ಸ್ಗಳೇನಿದ್ರು ಅವರೆಲ್ಲರೂ ಮಾರ್ಕೆಟು ವ್ಯಾನಿಷ್ ಮಾಡಿ ಕ್ಲೋಸ್ ಮಾಡಿತ್ತು, ಓಕೆನಾ? ಸೊ ಸ್ಟೂಡೆಂಟ್ಸಿಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡಿದ್ದು ಅದೇ ಥರನೇ ನಾನು. ಏನು, suppose if it is an market opens gap down, ಈ ಲೆವೆಲಿಂದ ಕೆಳಗಡೆ ಓಪನ್ ಆಯಿತು ಅಂದರೆ never ever expect like market will go like this again. Market ಇಲ್ಲಿಂದ ಹಿಂಗೆ ಹೋಗುತ್ತೆ ಅಂತ ಸಾಧ್ಯನೇ ಇಲ್ಲ. Because ಇಲ್ಲಿಂದ ಏನು ಬೈ ಮಾಡ್ಕೊಂಡು ಹೋಗಿದ್ದಾರೆ, they are in trap ನಾವು. ಸೊ ಟ್ರ್ಯಾಪ್ ಆಗಿದ್ದಾರೆ ಅಂದಾಗ ಏನಾಗುತ್ತೆ, ಮಾರ್ಕೆಟು ಮೈಟ್ ಬಿ ಒಂದು ಪುಲ್ ಬ್ಯಾಕ್ ಕೊಡ್ಬೋದು, it will goes like this, it will go like this. ಈ ಥರ ಮಾರ್ಕೆಟ್ ನೇಚರ್ ಇರುತ್ತೆ. ಹಬ್ಬಬ್ಬ ಅಂದರೆ ಮ್ಯಾಕ್ಸಿಮಮ್ಮು ಅಷ್ಟು ಆಗಲಿಲ್ಲ ಅಂದರೆ ಇಷ್ಟು ಬೈಯರ್ಸಿಗೆ ಸ್ಟ್ರೆಂತ್ ಇದ್ದರೆ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡುತ್ತೆ, ಓಕೆನಾ? ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಿಲ್ಲುತ್ತೆ, ನಿಲ್ತೆ ಕ್ಲೋಸ್ ಆಗ್ಬೋದು ಅಂತ. ಬಟ್ ಇವತ್ತಿನ ಈಸಿ ಟ್ರೇಡ್ ಅಂತ ಏನು ಕೇಳಿದ್ದೆ ನಾನು ಗ್ಯಾಪ್ ಅಪ್ ಆದರೆ, because one time ನಿಮಗೆ ಸೆಲ್ಲರ್ಸ್ ವ್ಯಾನಿಷ್ ಆಗಿದ್ದಾರೆ ಅಂದರೆ ಗ್ಯಾಪ್ ಅಪ್ ಆಗ್ತಿದ್ದಂಗೆ ಏನಾಗುತ್ತೆ, ಬೈಯರ್ಸ್ will confident, ಬೈಯರ್ಸ್ಗೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಯಾರು ಇಲ್ಲಿ ಬೈಯಿಂಗ್ ಮಿಸ್ ಮಾಡಿದ್ದಾರೆ, they are wait for pull backs. Pull ಬ್ಯಾಕಲ್ಲಿ ಅವರು ಅಗೇನ್ ರೀ ಎಂಟ್ರಿ ತೊಗೊಳ್ಳಿಕ್ಕೆ ಟ್ರೈ ಮಾಡ್ತಿರ್ತಾರೆ. Because buyers ಇಲ್ಲಿಂದ ಬೈ ಮಾಡಿರೋನು ಪ್ರಾಫಿಟ್ ಬುಕ್ ಮಾಡಿದ್ರು again pull back you will wait for buying only, not for selling. So ಸೆಲ್ಲರ್ಸ್ಗಳು <clears throat> ಇಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರಿ ಆಗೋದಿಲ್ಲ. ಇದು ಇಲ್ಲಿಂದ ಮೇಲಕ್ಕೆ ಓಪನ್ ಆದರೆ ಸೆಲ್ಲರ್ಸ್ಗಳು ಎಂಟ್ರಿ ಆಗೋದು ತುಂಬಾ ಕಷ್ಟ ಆಗುತ್ತೆ. Because higher time frame logic ಇರೋದೇ ಹಾಗೆ, ಓಕೆನಾ? ಸೊ ಅದ್ರ ಪ್ರಕಾರ ನಿಮಗೆ ನೋಡಬೇಕಂದ್ರೆ ಎಕ್ಸಾಕ್ಟಾಗಿ ಏನು ಮಾಡ್ತು market, like first profit booking ಕೂಡ ಮಾಡಿಸ್ತು. ಸೊ ಪ್ರಾಫಿಟ್ ಬುಕ್ಕಿಂಗ್ ಮಾಡಿಸಿ ಅಗೇನ್ ಬೈಯರ್ಸ್ಗಳನ್ನ ಕಮಾಂಡಿಂಗ್ ಮಾಡಿ ಇವಾಗ ಸೈಡ್ ವೇಸ್ ಆಗ್ತಿದೆ. ಯಾಕೆ ಸೈಡ್ ವೇಸ್ ಆಗ್ತಿದೆ? ಲಾಜಿಕಲಿ ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ಇಲ್ಲಿ ತನಕ ಬರಲೇ ಇಲ್ಲ. ಸೊ ಮಾರ್ಕೆಟ್ ಇಲ್ಲಿ ತನಕ ಬಂದಿದ್ದರೆ ಮಾರ್ಕೆಟಲ್ಲಿ ವೆರಿ ಬಿಗ್ ಬೈಯಿಂಗ್ ಸ್ಟ್ರೆಂತ್ ಬರ್ತಿತ್ತು, ಡಬ್ಲ್ಯೂ ಪ್ಯಾಟ್ರನ್ ಆಗಲಿ ಏನಾಗಲಿ ಮಾರ್ಕೆಟ್ ಅಪ್ಸೈಡ್ ಮೂವ್ ಆಗ್ತಿತ್ತು, ಓಕೆನಾ? ಸೊ ಮಾರ್ಕೆಟಲ್ಲಿ ಅಲ್ಲಿ ತನಕ ಬರಲಿಲ್ಲ ಅಂದಾಗ ಸ್ಟ್ರೆಂತ್ ಎಲ್ಲಿರುತ್ತೆ ಮಾರ್ಕೆಟಲ್ಲಿ? ನಿಮಗೆ ಮಾರ್ಕೆಟಲ್ಲಿ ಸ್ಟ್ರೆಂತ್ ಇಲ್ಲ ಅಂದಾಗ ಮಾರ್ಕೆಟ್ ಎಲ್ಲಿಗೆ ಮೂವ್ ಆಗುತ್ತೆ? ಮೂವ್ ಆಗ್ಲಿಕ್ಕೆ ಒಂದು ದಾರಿ ಬೇಕಲ್ವ ಮಾರ್ಕೆಟ್ಗೆ. ಸೊ ಅದೇ ರೀಸನ್ಗೆ ನಿಮಗಲ್ಲಿ ಟ್ರೇಡ್ ಮಾಡಿ ಬಿಡಿ, ನಿಮಗಲ್ಲಿ <clears throat> ಯಾವುದೇ ಕಾರಣಕ್ಕೂ ಮಾರ್ಕೆಟ್ ನಿಮ್ಮನ್ನು ಸೆಲ್ಲಿಂಗ್ ಸೈಡ್ ಅಂತೂ ಇಟ್ಕೊಳ್ಳಲ್ಲ. ಸೊ ದಯವಿಟ್ಟು ಯಾರಾದರೂ ನಿಮ್ಗೆ ಈ ಥರ ಬುಲ್ಲಿಶ್ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಹೇಳ್ತಿರ್ತಾರೆ ಅಂದರೆ ಅವರಿಂದ ಆದಷ್ಟು ದೂರ ಇರಿ, ಓಕೆನಾ? ಸೊ ಅದೇ ಸೇಮ್ ಲಾಜಿಕ್ಕು ಇಲ್ಲಿ ನಿಮಗೆ ಉಲ್ಟಾ ಯಾಕಾಯಿತು? Many peoples will question me like this only, sir, like ಇಷ್ಟು ದೂರ ಆ ಸೆಲ್ಲಿಂಗ್ ಬಂದಮೇಲೆ ಸೊ ನೀವು ಹೇಳೋ ಪ್ರಕಾರ ಮಾರ್ಕೆಟಲ್ಲಿ ಲೈಕ್ ಪ್ರಾಫಿಟ್ ಬುಕ್ಕಿಂಗ್ ಬರಬೇಕು, ಅಗೇನ್ ಸೆಲ್ಲರ್ಸ್ ಆಕ್ಟಿವೇಟ್ ಆಗಬೇಕು, ಅಗೇನ್ ಅಪ್ಸೈಡ್ ಮೂವ್ ಆಗಬೇಕು ಅಂತ. ಇದನ್ನು ಕೂಡ ನಿಮಗೆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಸೆಲ್ಲಿಂಗ್ ಕೂಡ ಕೊಡ್ತು market, not given like selling ಕೊಟ್ಟಿಲ್ಲ ಅಂತಲ್ಲ, ಸೆಲ್ಲಿಂಗ್ ಕೂಡ ಕೊಟ್ಟಿದೆ. ಅದಾದಮೇಲೆ ಕೂಡ ನಿಮಗೆ ಬೈಯರ್ಸ್ಗಳು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಅಪ್ಸೈಡಿಗೆ ತೊಗೊಂಡು ಬಂದಿದ್ರು. ಏನಕ್ಕೆ? Logic is very simple. So market last break down zone ಯಾವುದು? This was the last break down zone, last time buyers try ಮಾಡಿದ ಲೆವೆಲ್ ಇದು. ಅದಾದಮೇಲೂ ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಕೆಳಗಡೆ ಬಂದಿದೆ ಅಂದಾಗ there will be one certain level profit booking ಬರಲೇಬೇಕು. ಸೊ ಪ್ರಾಫಿಟ್ ಬುಕ್ಕಿಂಗ್ ಬಂದಮೇಲೆ ಪುಲ್ ಬ್ಯಾಕ್ ಆಗಲೇಬೇಕು ಅದು. This is the pull back zone. So ನೀವು ಅರ್ಥ ಮಾಡ್ಕೊಬೇಕಾರೋದು ಇಷ್ಟೇ, ಮಾರ್ಕೆಟ್ನ ಹೈಯರ್ ಟೈಮ್ ಫ್ರೇಮಲ್ಲಿ what market is saying you, ನಾನು ಏನು ಹೇಳ್ತಿದೆ ಮಾರ್ಕೆಟು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So this is the simple simple logics ನೀವು ಅರ್ಥ ಮಾಡಿಕೊಂಡ್ರೆ you can make money very easily in stock market. ಓಕೆನಾ? ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂತಲ್ಲ, ನಿಮಗೆ ರಿಸ್ಕ್ ರಿವಾರ್ಡ್ ಗೊತ್ತಿರಬೇಕು. ಒಂದೇ ಸಲ ನಾನು ಇವತ್ತಿಗೆ ಶ್ರೀಮಂತ ಆಗ್ತೀನಿ ಅನ್ನೋದನ್ನು ಬಿಡಬೇಕು. ಕನ್ಸಿಸ್ಟೆನ್ಸಿಯಾಗಿ ಮನಿ ದುಡ್ಡು ಮಾಡ್ಕೊಳ್ತಾ ಬನ್ನಿ. ಸೊ ಅವಾಗ ನಿಮಗೆ ಈಸಿ ಆಗುತ್ತೆ. ಈಗ last week I made it around ಇಪ್ಪತ್ತೇಳು ಸಾವಿರ ದುಡ್ಡು ಮಾಡ್ಕೊಂಡಿದ್ದೀನಿ. I am happy with it. So weekly ನಿಮಗೆ ಇಪ್ಪತ್ತೈದು ಸಾವಿರದಿಂದ ಮೂ ನಲ್ವತ್ತು ಸಾವಿರ ಐವತ್ತು ಸಾವಿರ ದುಡ್ಡು ಮಾಡ್ಕೊಳ್ತೀರಿ ಅಂದರೆ ವೆರಿ ಮಚ್ ಈಸಿ. ಸೊ ಅದೇ ಈ week I already made it forty thousand. So ಒಂದು ವೀಕಲ್ಲಿ ನಿಮಗೆ ದುಡ್ಡಾಗುತ್ತೆ, ಒಂದು ವೀಕಲ್ಲಿ ದುಡ್ಡು ಆಗೋದಿಲ್ಲ. It doesn't mean that ನಿಮಗೆ ಲೈಕು ನಾವು ಎಲ್ಲ ವೀಕು ಕನ್ಸಿಸ್ಟೆನ್ಸಿಯಾಗಿ ದುಡ್ಕೊಬೇಕು ಅನ್ನೋದು ಸುಳ್ಳದು. ಸೊ ಅದಕ್ಕೆ ಹೇಳೋದು, ನೀವು ಲಾಜಿಕ್ಸ್ಗಳ ಮೇಲೆ ಟ್ರೇಡ್ ಮಾಡಿದರೆ ಎಲ್ಲ ಈಸಿ ಆಗುತ್ತೆ. ಸೊ ಇವತ್ತು ವೀಡಿಯೋ ಕೂಡ ಸ್ವಲ್ಪ ಲೆಂತಿ ಆಯಿತು. ಸೊ ನಿಮಗೆ ಸ್ವಲ್ಪ ಗೈಡ್ ಮಾಡಲಿಕ್ಕಿತ್ತು, ಅದಕ್ಕೆ ಗೈಡ್ ಮಾಡಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.